ಯಾರು ಬಂದೇ ಇಲ್ಲಲ್ಲ. ಏ ಕಲೋ ಬಾರ, ಮನ್ಯಾಗ ಕೂತಿ ಏನ್ ಮಾಡ್ತಿ? ಹಾ ಕಲೋ, ಬರೇ ಮನ್ಯಾಗ ಕುಂಡಿರ್ತಲ್ಲ.
ಅಯ್ಯ ಕೆಲಸ ಇರುತ್ತೆ ನಿನಗತ್ಲೆ ಖಾಲಿ ಕುಣ್ಸಿರ್ತಾನೆ ನನ್ನ ಗಂಡ. ಬರೇ ನೀ ಖಾಲಿ ಕೂತಿರ್ತಿ, ಕೆಲಸ ಇಲ್ಲ ಬಗಸಿಲ್ಲ, ನಿನ್ನ ಗಂಡ ಮನ್ಯಾಗ ಕುಣ್ಸಿರ್ತಾನೆ. ಮತ್ತು
ಹ್ಮ್ ಹೌದು, ಕುಂಡ್ರಸ್ ತಿನ್ನಿಸ್ತಾ ನೋಡು, ಅದಕ್ಕೆ ನೋಡಿ ಎಡ್ದಪ್ಪ ದಿನ.
ಎಲ್ಲಿ ಹೊಂಟಿ ಅಕ್ಕಲ್ಲವ?
ಇಲ್ಲೇ ಹೊಂಟಿದೆ ಅಕ್ಕ.
ಆಂಟಿನ ಮಗ ನೀ ನಾಲ್ಕು ದಿನ ಆಯ್ತು ನೀರೇ ಬಿಟ್ಟಿಲ್ಲ.
ಹೌದಾ ಯಾಕ?
ಹ್ಞೂ,
ಈ ಕಡೆ ಹೊಂಟಿ ಅಕ್ಕ ನೀನು?
ನೀರು ತರಕ್ ಹೊಂಟಿದ್ದೆ.
ಹೌದಾ ಅಕ್ಕ? ನಡಿ ಅಕ್ಕ.
ಅಲ್ಲಿ ಮಲ್ಲವ ಕಲ್ಲವ ಮಾತಾಡ್ತಾರ ಬಾ.
ಹೌದಾ ಅಕ್ಕ? ಬಂದೆ ತಡಿ ಅಕ್ಕ. ಈ ಅಕ್ಕ ಇಲ್ಲಿ ಕೂತಾರ ನೀವ್ರು?
ಅದು ಏನ್ ಮಾಡತ್ತೀರಿ ಇಷ್ಟೊತ್ತನ?
ನೀರು ಬಿಟ್ಟಿಲ್ಲ ಆಂಟಿನ ಮಗ, ನೀರು ತರಕ್ ಹೋಗಿದ್ದೆ. ನಡೀತಾವ ನಿಮಗೆಲ್ಲ ಇದ್ದಲ್ಲೇ ಬರ್ತದ, ನಮಗೆ ಯಾರು ತಂದು ಹಾಕೋರು?
ನಾವು ಮಾಡಬೇಕಲ್ಲ ಹಂಗೆ ಇದ್ದ ಕೂತ್ರ ಬರ್ತೈತೆ.
ಹೌದೌದು, ಎಷ್ಟು ಮಾಡ್ತೀವಿ ಗೊತ್ತಿಲ್ಲ ನನಗೆ.
ಹೌದು ಯಾವ ಎಲ್ಲಾರ ಮನೆಗೆ ಬಿಟ್ಟ, ನಿಮ್ಮ ಮನೆ ಅಟ್ಟೆ ಬಿಟ್ಟಿಲ್ಲ ಏನು? ಮುಂಜಾನೆ ತಂದೆ ಕೂತೇವಿ ಇಲ್ಲಿ.
ಬಂದು ಕೊಡ ಹೊಡ್ಕೊಂಡು ಹೊಲಾಗ ನೀರು ಬಿಟ್ಟಿಲ್ಲ ಶೇಟ್. ನಾವು ಹೋಗಿ ತೊಗೊಂಬಂದೆ ಹೊಡ್ಕೊಂಡು ಎರಡು ಮೂರು ಕೊಡ.
ಹೌದೌದು, ಭಾಳ ಕೆಲಸ ಮಾಡ್ತೀರ ನೀವು ಬೋಬ್ನ್ಯಾರ, ಭಾಳ ಕೆಲಸ ಮಾಡ್ತೀರಿ ಗೊತ್ತಿಲ್ಲ ನನಗೆ.
ಏನೋ ಒಂದು ಕೊಡ ನೀರು ತಂದ್ರೆ ಯಾರು ತಗಾರ್ ತುಂಬೇನು ಯಾವ?
ಹಾಂ ಹೌದೌದು, ನೋಡಲ್ಲ ಮನ್ಯಾಗ ಕೂತ್ ಕೂತ್ ರೊಟ್ಟಿ ಬಡ್ದು ಬಡ್ದು ಎಟ್ ಕರಗಗಳ ಅರ ಬಂದು ಕುಂದ್ರಬೇಕು ಸ್ವಲ್ಪ ನಮ್ಮಂಗ.
ಅವು ಇದ್ಲಿ ಮಸಿ ಎಲ್ಲ ಇದಕ್ಕೆ ಹಂಚಿಗೆ ಬಡಿಬಿಟ್ಟು ಈಗ ಬಡದೈತೆ ಅದು ಒಟ್ಟು.
ಹ್ಞೂ, ಭಾಳ ಕೆಲಸ ಮಾಡ್ತಾಳಕಿ ಕಲ್ಲವಕ್ಕ, ಭಾಳ ಕೆಲಸ ಮಾಡ್ತಾಳ.
ಹಾಂ, ಕೆಲಸ ಭಾಳ ಮಾಡ್ತಾಳೆ ಯವ್ವ ಈಕಿ. ಹಾಂ
ನನ್ನ ಗಂಡನ ಕುಂಡ್ರಿಸಿ ಹೋಗಿರ್ತಾರೆ, ಮಾತಾಡ್ತಾರೆ.
ಹ್ಞೂ, ಕುಂದ್ರಿಸಿ ಹೋಗಿರ್ತಾರೆ ಯವ್ವ.
ಮುಂಜಾನೆ ಹೋಗಿದ್ನ್ಯಾಕ ಬೋರೆ ಬಂದಾಗಿತ್ತು, ನೀರು ಎಲ್ಲಿ ತೊಗೊಂಬಂದ್ರಿ ನೀವು?
ಅಥವಾ ಮುಂದೆ ಹೋಗಿ ತಂದೇವಕ್ಕ, ನಾವು ಹೋಗಿದ್ದೇವೆ, ಬಂದೇ ಆಗಿತ್ತು ಅದನ್ನು.
ಅಥವಾ ತೊ ತೊಗೊಂಬಂದ್ರೇನು?
ಹ್ಞೂ ಮುಂದೆ ಹೋಗಿ ತೊಗೊಂಬಂದೇವು.
ನಾ ಬಂದಾಗಿದ್ದಕ್ಕೆ ನೀರೇ ತರಲಿಲ್ಲವ.
ಇಲ್ಲ ನಾ ಅರೇ ಅಲ್ಲಿ ಎರಡು ಹೆಜ್ಜೆ ಇತ್ತ, ಹೋಗಿ ತೊಗೊಂಬಂದೇವು ನಾವು.
ಅದೊಂದು ನನ್ನ ಗಂಡ ಹಂಟಿನ ಮಗ ಒಯ್ದ ಕೇಸು ಕೆಟ್ಟ ಕಾಡ್ತದದು.
ಏ
ನಿನ್ ಗಂಡಗೆ ಹೇಳ್ಬೇಕಕ್ಕ ನೀ ತೊಂಬಾತ.
ಹ್ಞೂ, ತಾರೋ ತಂದು ತಾನು ತಂದು ಕೊಡಲ್ಲ, ನನಗೂ ತರಕ್ ಬಿಡುದಿಲ್ಲ, ಬರೇ ಬಾಜುನ ಕುಂದ್ರಂತದು.
ಹ್ಮ್
ಅಯ್ಯಯ್ಯ ಅಕ್ಕ, ಒಂದು ವಿಷಯ ಗೊತ್ತಿತ್ತೆ ನಿಮಗೆ?
ಏನು ಯಾಕ ಏನದು
ಆ ಪೂಜಾ ಗಂಡ ಇಟ್ಟು ಬಂಗಾರ ತುಟ್ಟವ್ರು ಎರಡು ತೊಲಿ ಬಂಗಾರ ತಂದ
ಯವ್ವ ಯಾಕ ಆಕಿಂದ ಬಂಗಾರ ಐತಿ, ಅದಕ್ಕ ಅವ್ನ ಗಂಡ ಬಂಗಾರ ಕೊಡಿಸ್ತಾನ ಆಕಿ.
ತಗೊಳೋದೇನು?
ಏನ್ ಮಾತಾಡ್ತಿ ಯಾಕ ನೀ?
ಮತ್ತೆ ನೀ ಏನು ಮಾತಾಡ್ತಿ? ಯಾಕೆ ಬಂಗಾರ ಐತೆ ಅಂದ್ರೆ ಬಂಗಾರ ಕೊಡತ್ತಲ್ಲ ಬಿಡು, ಮತ್ತೆ ಭಾಳ ಜೀವ ಇರ್ಬೇಕು ಇಲ್ಲಿ ಮ್ಯಾಗ.
ನಾವು ತಗ
ಕೇಳೋಣ, ತಗಡೈತೆ, ಕ್ಯಾಬನ ಐತಿ, ಇಲ್ಲ ಏನು
ತಗಡೈತಿ, ಕ್ಯಾಬಣ ಐತಿ.
ಬಂಗಾರ ಈಗ ಎರಡು ತೊಲೆ ಆಗ್ಯದಕ್ಕ.
ಹೇಳತ್ತೇಳು.
ಈ ತೊಲಿ ಒಂದು ಒಂದು ಲಕ್ಷ ಮೂವತ್ತು ಸಾವಿರದಕ್ಕ ಒಂದು ತೊಲಿ.
ಹ್ಞೂ, ನೀ ಎರಡು ತೊಗೊಂಡಿ
ನಾ ಏನೂ ತೊಗೊಂಡಿಲ್ಲಕ್ಕ, ನಮಗೆಲ್ಲ ತೊಗೊಳಕ್ಕ
ಅದು ಅಲ್ಲಿ ಬಿಡ್ರಿ. ಆಕಿ ಮೂಲೆ ಮನೆ ಪವಿತ್ರ ಇಲ್ಲನು, ಆಕಿ ಒಟ್ಟ ಹೊರಗೆ ಬರ್ತಲ್ವ?
ಯಾಕ ಹೊರಗೆ ಬರ್ತಾಳಕಿ, ಆಕಿನ ಗಂಡ ಬಿಡ ಇಲ್ಲ.
ಹ್ಞೂ,
ಇವು ಗಂಡ ಕೆಟ್ಟ ಇದು ಅದಾನ ಬರೀ.
ನನ್ನ ಗಂಡಗತೆ
ಅಟ್ಟು ಕೊಡು ಅದೇ
ಹ್ಞೂ
अबे साले।
ಕೊಡು, ಜಾಗ ತೆಗಿತಾರೆ ರಾತ್ರಿ ಬರೋಣ ಹೊರಗೆ ಯಾಕೆ ಹೋಗಿ.
ಮಾನ್ಯ ಮಾನ್ಯ ಅಕ್ಕ ನಿನ್ನ ಜಗಳ ರಾತ್ರಿ ಕಸ ಕುಸ ನಡೆಸಿದ್ರಲ್ಲ,
ಹಂಗೆ ನನ್ನ ಗಂಡ ಕುಡ್ದು ಬಂದಿದ್ದು
ಯಾ ಅಕ್ಕ, ಅವ್ರ ಜಾಗ ದುಮ್ಸನ್ ಇರ್ತೈತಿ.
ದಿನ ಜಗಳ
ಕುಡ್ದು ಬಂದಿತ್ತೇಳ ದಿನ ಜಗಳ. ನಾ ಹಂಟೆನ ಬ ನನ್ನ ಗಂಡ ಕುಡ್ದು ಬರ್ತದೆ ಅಕ್ಕ, ಬರೀ ಜಗಳ ತೆಗಿತೈತೆ,
ಬರೀ ದಿನ ಕುಡಿತಿಲ್ಲ
ಹಾಂ ಹಿಂಗೆ ಹೊಡ್ದಂಗೆ ಹೊಡಿತಾನಪ್ಪ, ಏನು ಮಾಡ್ತೇವ
ದಿನ ಕುಡ್ದೇ ಬರ್ತೈತಿ.
ನಡೀತಾವ. ನಿನ್ನಂಗೆ ನೌಕರಿ ಕಂಡು ಸಿಕ್ಕಿಲ್ಲ ಎಲ್ಲರಿಗೆ, ಕುಂದಿಸಿ ಹಾಕ್ತಾನ ನೋಡಿ. ಎಡ್ ದಪ್ಪ ಆಗಿ ಈಗ ಮೈ
ನೋಡಪ್ಪ, ಕೂತ್
ಮಾತಾಡ್ತಾ ಇಲ್ಲಿ
ಮೈ ಹಿಡ್ಯಾಕ ಯಾಕ?
ಕೂತಿ ನೋಡ, ನಾ ಎಡ್ದಪ್ಪ ಆಗಿನ ನೋಡ.
ಮೈ ಬರ್ಬರ್ತ ಮೈ ಹಿಡ್ದಾಳ ನೋಡಕಿ.
ಅದೇ ಮೈ ಹಿಡ್ಯಾಕ ನೋಡಕ್ಕ ನೀ ಏನ್ ತಿನ್ಸಾಕತ್ತ ನಿನ್ ಗಂಡ ಕಮ್ಮಗ?
ಹ್ಞೂ ಹೌದು, ಅದೇ ರೊಟ್ಟಿ ಪಲ್ಯ ಮತ್ತೇನು.
ಏ ಮನಗಂಡ್ ಬೇಷ ಹಾಕತ್ತಾನಕ.
ಹಾ ಸೋಗ ತಿರ್ಯಾಕ ದಿನ ಚಲೋ ಚಲೋ
ಮನಗಂಡ
ಅಯ್ಯ ಬರೇ ಮಂದಿ
ಕಚ್ಚ ಕಚ್ಚಕತಿ.
ನನ್ನ ಮಟನ್ ಹಿಡ್ತಾನಲ್ಲ.
ನೋಡಕ್ಕೆ ಕಾಣ್ತೈತಿ ಹಂಗೆ ಅನ್ನೋದು ಅನ್ನೋರ್ಗೇನು.
ಹೌದಾ?
ಎದಾಳ ಬೊಬ್ನಿ ಬರೀ ನಿಂಬಿಕಾಯಿ ಮಾಡಿ, ಬರೀ ನಿಂಬಿಕಾಯಿ ಇಟ್ಕೋತದ ಬರೀ.
ಹ್ಞೂ ಹಾಂ, ಅವ್ರ ಮನೆ ಅವ್ರು ಯಾವ ಹೊಟ್ರಿ ಹೊಟ್ಟೆ ಕಿಚ್ಚು ನೋಡು, ಅವ್ರು ಹಂಗೆ ಮಾಡಿದ್ರು
ಬರೀ ಹೊಟ್ಟಿ ಕುಚ್ಚ.
ಮಂದಿ ಹಿಂಗೆ ಮಾಡಿದ್ರು,
ಹಿಂಗೆ ಮಾಡಿದ್ರು, ಬರೀ ಇದೆ ನೋಡು.
ಇನ್ನೊಂದು ನಾಲ್ಕು ಸಾವಿರ ಅಡ್ಡಾಡ್ತಾಳಕಿ, ಹೊಸ ಹೊಸ ಸೀರೆ ಉಟ್ಕೊಂಡು ತೋರಿಸ್ತಾಳ ಮಗ, ಬರೇ ತೋರ್ ಬರೇ ಪೋಸ್ ಕೊಡ್ತದ ಬರೇ.
ಯಾರು ಇಕ್ಕಿ ಯಾಕ ಯವ್ವ ಗೊತ್ತಿಲ್ಲ ನೋಡು ಯಾಕ.
ಹ್ಞೂ, ಇನ್ನ ಹೋದಳ ಯಾವ ಆಕಿನಿ.
ಬರೀ ಹಂಗೆ ಅವ್ರು ಮಾಡಿಸಿದ್ರು,
ನೀ ನೋಡಿ ಅಕ್ಕ, ನೀನು ಅವ್ರ ಮನೆ ಬಾಜು ಇರ್ತಿ, ನಿಂಬಿಕಾಯಿ ಬರೀ ನಿಂಬಿಕಾಯಿ ಹೋಗಿತ್ತದು.
ಬರೀ ಅವ್ರು ಮಾಡಿಸಿದ್ರು ಇವ್ರು
ಹ್ಞೂ, ಇವ್ರು ಮಾಡ್ಸಿದ್ರು.
ಬರೇ ಬರೇ ಮಾಡ್ಸೋದು ಪಡ್ಸೋದು ಇದೆ ನೋಡೋದು.
ಮಾಡಿಸಿದ್ರು, ಬರೇ ಇದೇ ಅಕ್ಕ, ಬರೇ ಮಾಡಿಸೋದು ದೇವ್ರ ಕೇಳೋದು ಬರೀ ಇದೇ
ಹ್ಞೂ,
ಯಾಕ ಅಲ್ಲಿ ನೋಡಿ ಕಿವ್ಯಾನ ಬಂದಾವು
ನೋಡಕ್ಕ ಅದ್ರ ಬಿಟ್ರೆ.
ಯವ್ವ ಯಾಕ ಜೋಗಿರ್ ಬಂದವ ಯಾಕ?
ಏ ಅಕ್ಕ,
ಜೋಗರ್ ಅದಾವ, ಹಿಂಗೆ ಓಡ್ ಹೊಂಟಾಳ. ಇನ್ನು ಬಂಗಾರ ಏನಿದೆ ಅಂತ ಒಳಗೆ ಇಟ್ಕೋತಿದ್ಲ.
ಏನು ಯಾಕ
ಇಲ್ಲ ಯಾಕ?
ಟೀಚರ್ ಒಳಗೆ ಇರ್ತಾಳ ಅಂದೆ. ಯಾಕ ಏನು ಯಾಕ
ಏ ಯಾಕ ಬೇಡ ಯಾಕ?
ಚಲೋದ ಯಾಕ?
ಹ್ಞೂ ಯಾಕ ಚಲೋ ಅದ.
ಯಾರು ಕುಂಡ್ರ ಕಡೆ ಎಲ್ಲ ಏನೇ ತೋತೇನ ಜೋಗಿರ ಬಂದು ಕೂತ್ ಬಿಡುದಿಲ್ಲಿ.
ಕಬ್ರ ಹರೆ ಕಬ್ರ ಹರೆ ಕಬ್ರ ಹರೆ.
ಇಲ್ಲಿ ಬಾರ ಯಾಕ ತಗೋ ನೀನು, ನಿನ್ಗ್ಯಾರ ಬೇಡ ಅಂದಾರ?
ಇವು ಬಂಗಾರ ಏನ್ರಿ?
ಇಲ್ಲ ಯಾಕ, ಇವು ಒರಿಜಿನಲ್, ಇವು ಗೋಲ್ಡ್ ಇವು.
ಬಂಗಾರ ಅಲ್ಲ, ಬೆಂಟಕ್ಸ್ ಅದಾವ.
ಬಂಗಾರದ ಗೊತ್ತಿಲ್ಲ, ಸುಮ್ ಕುಂದ್ರೆ ಹೇಳ್ತೀನ ಸೋಮ
ಮತ್ ಗೊತ್ತಿದ್ರು ಕೇಳ್ತಲ್ಲ ಯಾಕ ನೀನು?
ಯಾಕ ಇವ್ ನಿನ್ನ ಮಗಳಿಗೆ ಚಲೋ ಆಗಲ್ಲ ಯಾಕ?
ಎಲ್ಲ ಸುಮ್ಮಲ್ಲ. ಹಾಂ, ಏ ನನ್ನ ಮಗನಂತ ಹಾಕೊಳ್ಳ.
ಇವ್ ನಿನ್ನ ಮಗಳಿಗೆ ಚಲೋ ಆಗಲ್ಲ
ಮತ್ತೇನ್ ಬಂಗಾರ ಕೊಡ್ತಾಳ ನೋಡಕಿ.
ಅಕ್ಕ ಇವು ಭಾರಿ ಅದ ನೋಡು ಕಿವ್ಯಾನ.
ಇವು ಬೇಡ ಯಾಕ, ಇವು ಇವು ತಗೋ ಇವು. ನೀವು ಮನಗ ಮೂಗನೆ ಬರ್ತವೆ ಹಾಕೊಂಡ್ರೆ ಇವು. ಇವು ಬಳಿ ಅದ ನೋಡು ಯಾಕ.
ಬಳಿ ನೀನೇ ಹಾಕೋಕ ಎಲ್ಲ ಹಾಕೊಳ್ಳೋಣ.
ಯಾಕ? ತಾಯಿ ಸರ ಚಂದ ಇಲ್ಲ ಯಾಕ ನಿನಗೆ?
ಲಗ್ನದಾಗ ಹಸ್ರು ಬಳೆ ಚಂದ ಅನಸ್ತಾವ, ಹಾಕೋಬೇಕು ಬಳೆ ಮುತ್ತಿನ.
ಇವು ನೋಡು ಯಾಕ ಚಂದ ಅದ ನೋಡಕ.
ನಾ ಯಾವ ಲಗ್ನಕ್ಕೆ ಹೋಗಲ್ಲ, ನಮ್ಗೆ ಯಾರು ಕರೆಯಲ್ಲ.
ಕರೀತಾರ.
ಗಂಡ ಬರೇ
ಈಗಿನ ಗಂಡ ಎಲ್ಲಿ ಕಳ್ಸಲ್ಲ, ಬರೇ ಮನೆ ಕೊಂಡ್ಕೊಂಡು ಕೊಡ್ಕೊ.
ಎಲ್ಲ ನೋಡೋದೈತಿ, ವ್ಯಾಪಾರ ಮಾಡೋದು ಯಾವಾಗ?
ವ್ಯಾಪಾರ ಮಾಡ್ತೀವಿ, ಮೊದಲು ನೋಡ್ಬೇಕಿಲ್ಲ, ಇಷ್ಟ ಆಗ್ಬೇಕಿಲ್ಲ.
ತೋರ್ಸ ಯಾಕ, ತಗೊಳಕ್ ಬಂದಿ ನಾವು.
ಅಲ್ಲೇ ಎಲ್ಲ ನೋಡಕತ್ತೀರಲ್ಲ,
ಸಿಟ್ಟಿ ಬರಬೇಡ ಯಾವ ತೋರ್ಸು.
ತೋರ್ಸ ಯಾಕ
ಮತ್ ನೀನೇನ್ ಎಲ್ಲ ತೋರ್ಸ್ಕೊಂಡು ಕುಂತ್ರೆ ಮತ್ ನಮ್ಗೆ
ಯಾಕ ಬಾ
ತೋರ್ಸ ಯಾಕ, ವ್ಯಾಪಾರನೇ ತೋರ್ಸಕ್
ವ್ಯಾಪಾರ ಬೇಕಾ ಬೇಡ?
ವ್ಯಾಪಾರ ಅಂದ್ಮ್ಯಾಗ ತೋರಿಸ್ಬೇಕು ಯಾಕೆ ಹೆಂಗೆ ಬರೀ
ಬಂದಿರ್ತೇಕ, ತೋರ್ಸ್ಬೇಕ್ ನೀ.
ಗಂಡ ತೋರ್ಸ್ಬರ್ತೇನೆ, ತೋರ್ಸಿ ಹೋಗು.
ಎರಡ್ ತಾಸ ತೋರ್ಸ್ಕೊತ ಕುಂಡ್ರಿ, ಎಲ್ಲ ಹಾಕೊಂಡು ನೋಡಕತ್ತೀರಿ, ಏನು ತಗೊಳಂಗಿಲ್ಲ.
ನನ್ನ ಗಂಡ ಊರಿಗೆ ಏನ ಚಲೋ ಐತಿಲ್ಲ,
ಚಂದ ಕಾಣ್ತದೆ ಯಾಕ?
ಹ್ಞೂನ
ಕಳ್ದು ಕೊಡು.
ಹ್ಮ್ ಬಂಗಾರ ನೋಡಕ ಅದು ವಜ್ಜಿರಕ.
ಕೆಬ್ಬಣ ಕೊಡಿಬೇಕು, ಅದಕ್ಕೆ ವಜ್ಜೆ ಆಗ್ತಾವ.
ಹ್ಮ್
ಯಾವ ಸರಿ ಇಲ್ಲ,
ಈಗ ಏನ್ ತೋರ್ ಬರೇ ಮಾ ಬರೇ ನೋಡು.
ಸರಿ ಇಲ್ಲ ಯಾಕೆ?
ಅಯ್ಯೋ ಸರಿ ಇಲ್ಲ ತಡ್ರಿ, ಹೋಗಿ ಬರ್ತೇವೆ.
ನಮ್ಮ ಯಾಕೆ ಸರಿ ಇಲ್ಲ ತಡ್ರಿ ಬ್ಯಾಡ್ರಿ.
ಯಾವ ಸರಿನೇ ಇಲ್ಲ.
ಸರಿನೇ ಇಲ್ಲ ಕೈ ಏನು ನೂರು ರೂಪಾಯಿ ಇದ್ದಿದ್ದು ಮುನ್ನೂರು ಎರಡ್ನೂರು ಹೇಳತ್ತಾಳಕ.
ಕಬ್ಬರ ಹಾರಿ ಹೋಗಿದ್ದಲ್ಲ ನಮ್ಕಿಂತ ಮುಂಚೆ.
ಈ ಕಬ್ರ ತಗೊಳಕ.
ತೊಳಕ್ ಹೋಗ್ಯಾಳ ಕವರ್ ಏನು
ಹಾಂ,
ಇಲ್ಲ ಬಾರ ಯಾಕ ಏನ್ ಯಾಕ ಕ್ರಾಕ್ಸ್ ಯಾರು ಹಾಕೊಂಬಂದೆವು
ತೊಳಾರ್ಗತ್ಲೆ.
ನನ್ನ ಗಂಡನದ,
ನಿನ್ನು ಮತ್ತೆ ಏನ್
ನನ್ನ ಗಂಡ ಹಾಕೊಂಡಾಗ್ಯಾನ.
ಏ
ಏ ಡೂಮಿ, ಕೂಳಿಗೆ ಮಾಡಿ ಹಾಕ್ತೇ ಇಲ್ಲ, ಅಲ್ಲೇ ಮುಕ್ಕೋತೆ ನೀನು? ಹಾಸಿಗೆ ತೊಂಬರ್ಲಿ ಹೋ ಮನಿಗೆ.
ಆ ಬಂದೆ ಬಂದೆ ರೀ, ಎರಡೇ ಮಾತ್ರಿ.
ಏ ಬಾ, ಜಲ್ದಿ ಬಾ.
ಮಗ ಓಡಿ ಬಂದೇ ಬರ್ತಾನ, ಒಂದು ಸ್ವಲ್ಪ ಕುಂದ್ರದೊಳಗೆ ಬಂದೇ ಬರ್ತದ ಓಡಿ ಕೇಸಿ.
ಯಾಕ ನಿನಗ ನಿನ್ನ ಗಂಡ ಯಾರು ಜೇಂಟ್ ಮಾಡ್ಯಾರಕ?
ಯಾಕ ನೀ ಯಾರ ಬ್ಯಾರಲಾಗಿ ಅವಾರ ನೀರು ತುಂಬ ಪೈಪ್ ಆಗ್ಯಾನ, ನಿಮ್ ಇಬ್ರು ಯಾರು ಕುಡ್ಸ್ಯಾರ ಯಾಕ?
ನೀ ಯಾರು ಸುಟ್ಟು ಹಂಚಾಗಿ ನಿನ್ನ ಗಂಡ ಬೆಳ್ಳಕ್ಕಾಗ್ಯಾನ, ನಿಮಗೆ ಯಾರು ಯಾಕೆ ಕೊಡಿಸ್ದಾರು?
ಹೌದು ಯಾವ ಬಂದು ಸೋಟ್ ಹಂಚಾಗಿ ಆತ.
ಹಾ, ನಾ ಬ್ಯಾರ್ಲಾಗಿನಂತ ನನ್ನ ಗಂಡ ಪೈಪ್ ಆಗ್ಯಾನ. ಬರೇ ಇಂಥದ್ದೇ ಮಾತಾಡ್ ಬರೇ.
ಹಾ
ಅಬೇ ಸಾಲೆ. ಖಾಲಿ ನಿನ್ನ ಅವ್ನ್ ಇಲ್ಲೇ ಮಾಡಾತಿ, ನಡಿ ಮನಿಗೆ.
ಕಬಾತ್ ಅಕ್ಕ ಅದು ಕೂಡ ನಾನು ಆಟೆ ನಮ್ಗೆ ಹಾಕಿ ನಾನು.
ಇವಕ್ಕಂದ್ರ ಕೆಲಸ ಇರುದಲ್ಲ, ಕೂತ್ ಬಿಡ್ದ ಕಟ್ಟಿಗೆ ಪಾತ್ರೆ ಗಿತ್ತಿಗಳು.
ಯಾಕೆ ನಮಗ್ ಪಾತ್ರೆ ಗಿಟ್ಟಿದ್ದೆ?
ಏ ಯಾಕ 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 ಗೊತ್ತೈತಿ ಬಿಡು ಯಾಕ ಯಾಕ ಗೊತ್ತ.
ಗೊತ್ತೈತೆ?
ಗೊತ್ತೈತೆ ಬಿಡಿ.
Yummy, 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 yummy.
ಯಾಕ ಎಮ್ಮೆ ಮಮ್ಮಿ ಯಾಕನಿ?
ನಮ್ಮ ಮಮ್ಮಿನ ದಿನ ಆಕಿ ಎಮ್ಮೆ ಅಂತ ಕರಿತಾಳೆ. ಯಾರು ಉಡ್ಸಿದ್ರ ಅವ ಸೀರೆ ನಿನಗ?
ಪಪ್ಪ ಯಮ್ಮಿ.
ಎಮ್ಮೆ ಅಲ್ಲ ಮಮ್ಮಿ ಅನ್ಬೇಕು.
ಕರೆಕ್ಟ್ ಹೇಳ್ತಾಳ ಯಾಕ?
ಹ್ಞೂ ಪಾಪ ಸುಮ್ ಕುಂದ್ರ, ಬಂದೇ ಬರ್ತಾ ಕರೆಕ್ಟ್. ಸಣ್ಣ ಸಣ್ಣ ನೋಡಿ ಹಿಂಗೆ ಕಲಿಸ್ನಿ.
ಮಮ್ಮಿ ಬೂಸ್ಟ್ ಕೊಡ್ಸು.
ಯಾಕ ಮೊದಲು ನಿನ್ ಮಗಳಿಗೆ ಜಳಕ ಮಾಡಿಸು, ಎಟ್ಟು ಬುಳುಸ್ ಮಾರ್ಲೆ ಬಂದ ನೋಡು.
ಏಯ್ ಜಳಕ ಮಾಡ್ಸೀನಿ ಯಾವ ಬಟ್ಟೆ ಇದೆ, ಕಾಲು ಎಳೆದು ಇರ್ತದ ನೋಡಿ, ಎಷ್ಟು ಚಂದ ಅದ ನಮ್ಮ ಬಂಗಾರ ಗುಂಡಿ ಐತ.
ಇರ್ತಾರೆ ಇವ್ರು.
ಹ್ಮ್ ಇಲ್ಲ ಹೇಳವ, ಹೋಗು ನೀನು ಬೂಸ್ಟ ನಿಮ್ಮ ಪಪ್ಪ ಹೇಳ್ತೀನಿ ಕುಡಿಸ್ತಾ ನಡಿ, ಬಂದೆ ನಡಿ. ಹಾ ಹಾ.
ಏ ಡೂಮಿ, ನೀನ್ ನಾವು ನಿನ್ನ ಇಲ್ಲೇ ಕೂತ್ಯಾ, ಬರಾಕ್ ಬರಲ್ಲ? ಏ, ನೀನು ಇದು ಡೂಮಿ.
ಹೋಲ್ ನೋಡು ಯಾಕ ಮನಿಗೆ.
ನೀನು ಚರ್ಗಿ ತೊಗೊಂಬಂದಿದ್ದು ಹೋಗಿ ಬಂದೆ ಏನಿನ ಇಲ್ಲ?
ಯವ್ವ ಯಾಕ ನೆನಪಾರಿನ ಯಾಕ? ಅಯ್ಯವ್ವ ಹೊಕ್ಕಿ ನೋಡ ಯಾಕ.
ಹೋಲಾರೆ ಇಟ್ಟೋತಂತ ತಡ್ಕೊಂಡ್ ಕೂತೈತ್ ನಾವು ಹೊಲಿಸಿ.
ಪ್ರೀತಿ ಮಾಡೋ ತಪ್ಪೇ ಇಲ್ಲ, ಯಾರ ಮಾತ ಕೇಳಿ ಏನಾಯ್ತು?
ದೋಸ್ತ, ನಿನ್ನೆ ಪಿಕ್ಚರ್ ನೋಡಾತಿದ್ದೆ, ಇಂಟ್ರೋಲ್ ಬಿಡ್ತು, ಒಂದು ಸಿಗರೇಟ್ ಸೇದಂಗ ಆಯ್ತು.
ಹಾ ಹಾ ಹಾ
ಅದಕ್ಕೆ ಸಿಗರೇಟ್ ಸೇದಾಕ್ ಬಂದೆ, ಹಿಂಗಾಯ್ತು.
ಸಿಗರೇಟ್ ಸೇದಕ್ ಬಂದಿ ಅಲ್ಲ, ಎಂಟ್ರಲ್ಲಿ ಬಿಟ್ಟ ಮೇಲೆ ಸಿಗರೇಟ್ ಸೇದಕ್ ಬಂದ್ರೆ ಹಿಂಗೆ ಹೆಂಗಾಯ್ತು?
ದೋಸ್ತ, ನನಗೂ ಅವಾಗೇ ಗೊತ್ತಾಗಿದ್ದು, ನಾ ಪಿಕ್ಚರ್ ನೋಡಾತಿದ್ದು ಬಸ್ನ್ಯಾಗ.
ಸರ್ ಅವ ಸೀರಿ
ಪಪ್ಪ ಮಮ್ಮಿ.
ಎಮ್ಮೆ.